ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಬಿಹಾರ ವಿಧಾನಸಭಾ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ, ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಮತದಾನದ ದಿನಾಂಕ ಹತ್ತಿರ ಆಗ್ತಾ ಇದ್ದ ಹಾಗೆ ಬಿಹಾರದ ಹಾರ ಯಾರಿಗೆ ಯಾರಿಗೆ ಒಲಿಯುತ್ತೆ ಬಿಹಾರ ಅನ್ನೋ ರೀತಿಯಲ್ಲಿ ಒಂದಷ್ಟು ಲೆಕ್ಕಾಚಾರಗಳು ಜೊತೆಗೆ ಚರ್ಚೆಗಳೆಲ್ಲವೂ ಶುರುವಾಗ್ತಾ ಇದೆ. ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. RJD, Congress ಹಾಗೆ ಇತರ ಪಕ್ಷಗಳು ಮಹಾಘಟಬಂಧನ್ ಮೈತ್ರಿಕೂಟದಿಂದ ಸ್ವೀಕರಿಸೋದಕ್ಕೆ Tejasvi Yadav ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಾಗಿದೆ. ಆದರೆ JDU, BJP ಹಾಗೆ ಇತರ ಪಕ್ಷಗಳ NDA ಮೈತ್ರಿಕೂಟದಿಂದ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಒಂದು ಫೈನಲ್ ಡಿಸಿಷನ್ ತೆಗೆದುಕೊಂಡಿಲ್ಲ ಅನ್ನೋದೇ ಈಗ ಒಂದಷ್ಟು ಚರ್ಚೆಗೆ ಕಾರಣ ಆಗ್ತಾ ಇರೋದು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ನಾನೊಬ್ಬನೇ ಮುಖ್ಯಮಂತ್ರಿ ಯಾರು ಅಂತ ನಿರ್ಧಾರ ಮಾಡೋದಕ್ಕಾಗೋದಿಲ್ಲ, NDA ಮೈತ್ರಿಕೂಟ ಅನೇಕ ಪಕ್ಷಗಳನ್ನ ಒಳಗೊಂಡಿದೆ, ಚುನಾವಣೆ ಆದ್ಮೇಲೆ ಎಲ್ಲ ಪಕ್ಷಗಳು ಸೇರಿ ಮುಖ್ಯಮಂತ್ರಿ ಯಾರು ಅನ್ನೋದನ್ನ ಫೈನಲ್ ಮಾಡ್ತೀವಿ, ಅದ್ರ ಬಗ್ಗೆ ಇನ್ನೂ ನಿರ್ಧಾರ ಮಾಡಿಲ್ಲ ಅನ್ನೋ ಮಾತನ್ನ ಹೇಳಿರೋದ್ರಿಂದ ಸೊ ಇಲ್ಲಿ Nitish Kumar ಸಿಎಂ ಅಭ್ಯರ್ಥಿ ಅಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇನ್ನು ಪ್ರಧಾನಿ ಮೋದಿಯವರು ಮೊನ್ಮೊನ್ನೆ ಅಷ್ಟೇ ಬೇಗುಸರಾಯ್ ಹಾಗೇನೆ ಸಮಸ್ತೀಪುರದ ಭಾರಿ ಬಹಿರಂಗ ಸಭೆಗಳಲ್ಲಿ 13ರಿಂದ 14 ಸಲ Nitish Kumar ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರು. ನಮ್ಮದೇ ಸರ್ಕಾರಕ್ಕೆ ಬರುತ್ತೆ ಅಂತ ಎದೆಯುಬ್ಬಿಸಿ ಹೇಳಿದ್ದಾರೆ. ಆದ್ರೆ ಎಲ್ಲೂ ಕೂಡ Nitish Kumar ಮುಂದಿನ ಮುಖ್ಯಮಂತ್ರಿ ಅಂತ ಹೇಳದೆ ಒಂದ್ ರೀತಿ ಜಾರ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನ್ ಗೊತ್ತಾ, 2020ರ ಎಲೆಕ್ಷನ್ನಲ್ಲೂ ಕೂಡ BJP ಮೈತ್ರಿ ಮಾಡ್ಕೊಂಡಿತ್ತು. ಆಗ್ಲೂ ಕೂಡ ಮೋದಿಯವರು ಇದೇ ರೀತಿ ಬಿಹಾರದಲ್ಲಿ ಬಹಿರಂಗ ಸಭೆಗಳನ್ನ ಉದ್ದೇಶಿಸಿ ಮಾತನಾಡಿದ್ರು. ಸೊ ಇದೆಲ್ಲ ಆದ್ಮೇಲೆ ಬಹಳ ಸ್ಪಷ್ಟವಾಗಿ Nitish Kumar ಮುಂದಿನ ಮುಖ್ಯಮಂತ್ರಿ ಅಂತಾನೂ ಹೇಳಿದ್ರು. ಹೇಳಿದ ಹಾಗೇನೆ ಮಾಡಿದ್ರು. ಆದ್ರೆ ಈ ಸಲ ಮೋದಿ ಹಾಗೆ ಅಮಿತ್ ಶಾ ಇಂದ ಹಿಡಿದು BJP ಯ ಯಾವ ನಾಯಕರು ಕೂಡ Nitish Kumar ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳ್ತಾ ಇಲ್ಲ. ಇನ್ನು Nitish Kumar ಅವರಿಗೆ ವಯಸ್ಸಾಗಿದೆ, ಆರೋಗ್ಯ ಕೆಟ್ಟಿದೆ, ವರ್ಚಸ್ಸು ಕಳೆಗುಂದಿದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ Nitish Kumar ಒಂದೇ ದಿನದಲ್ಲಿ 7-8 ಸಭೆಗಳನ್ನ ಮಾಡುವ ಮೂಲಕ ಮುಂಚೂಣಿಯಿಂದ ಹಿಂದೆ ಸರಿದಿಲ್ಲ. ಆರೋಗ್ಯ ಸ್ವಲ್ಪ ಕೈಕೊಟ್ಟಿರಬಹುದು, ಆದ್ರೆ ದುರ್ಬಲರಾಗಿಲ್ಲ. ಆದ್ರೆ ನಿತೀಶ್ ಹಾಗೆ ವಿರೋಧ ಪಕ್ಷಗಳು ಹೆಚ್ಚಾಗಿ NDA ಒಳಗಿನಿಂದಾನೇ ನಿತೀಶ್ ಅನಾರೋಗ್ಯದ ಬಗ್ಗೆ ಅಪಸ್ವರಗಳೇ ಇದೆ, ಸೈಡಿಗೆ ಸರಿಸೋ ಸಂಚು ಕೂಡ ಜಾರಿಯಲ್ಲಿದೆ. ಇದಕ್ಕೆ ಪೂರಕವಾಗಿ NDA ಮೈತ್ರಿಕೂಟದಿಂದ ಚುನಾವಣಾ ಪ್ರಚಾರ ಕಾರ್ಯಕ್ಕಾಗಿ ಪ್ರತಿದಿನ 13 ಹೆಲಿಕಾಪ್ಟರ್ಗಳು ಬಿಹಾರದ ಆಗಸದಲ್ಲಿ ಹಾರಾಟ ಮಾಡ್ತಿರುತ್ತವೆ. 11 ಹೆಲಿಕಾಪ್ಟರ್ಗಳನ್ನ BJP ಉಪಯೋಗಿಸಿದ್ರೆ ಕೇವಲ 2 JDUಗೆ ಕೊಟ್ಟಿರೋದು. ಸೊ ಪ್ರತಿದಿನ 1 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಕೇವಲ ಹೆಲಿಕಾಪ್ಟರ್ಗೆ ಅಂತಾನೆ ಖರ್ಚು ಮಾಡ್ತಾ ಇದ್ದಾರೆ. ಸೊ ಈ ತಾರತಮ್ಯ ಹಾಗೆ ಇಷ್ಟೊಂದು ಹಣ ಖರ್ಚು ಮಾಡೋದು ನಿತೀಶ್ ಅವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೋ ಅಥವಾ ಮಾಡದೇ ಇರೋದಕ್ಕೋ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ.
ಜೊತೆಗೆ ಅಕ್ಟೋಬರ್ 29ಕ್ಕೆ BJP ಕಡೆಯಿಂದ ಅಮಿತ್ ಶಾ, ಯೋಗಿ ಆದಿತ್ಯನಾಥ್, ರಾಜನಾಥ್ ಸಿಂಗ್, ನಯಾಬ್ ಸಿಂಗ್ ಸೈನಿ, ರೇಖಾ ಗುಪ್ತಾ, ಮೋಹನ್ ಯಾದವ್, ಬಾಬುಲಾಲ್ ಮರಾಂಡಿ ಅವರ ಬಹಿರಂಗ ಸಭೆಗಳನ್ನು ಕೂಡ ಏರ್ಪಡಿಸಲಾಗಿದೆ. ಇವರೆಲ್ಲ Nitish Kumar ಮುಖ್ಯಮಂತ್ರಿಯಾಗೋದಕ್ಕೆ ಶ್ರಮಿಸ್ತಾ ಇದ್ದಾರಾ ಅನ್ನೋ ಅನುಮಾನ ಕೂಡ ಕಾಡುತ್ತೆ. Nitish Kumar ಸಾಮಾನ್ಯರಲ್ಲ. 1975ರ ತುರ್ತು ಪರಿಸ್ಥಿತಿಯಲ್ಲೇ ಉದ್ಭವಿಸಿದ ರೆಬೆಲ್ ನಾಯಕ, ಜಯಪ್ರಕಾಶ್ ನಾರಾಯಣ್ ಅವರ ಅನುಯಾಯಿ, ಸತತ 6 ಸಲ ಸಂಸದರಾಗಿ ಆಯ್ಕೆಯಾಗಿ ಕೇಂದ್ರದಲ್ಲಿ ಅನೇಕ ಖಾತೆಗಳ ಸಚಿವರಾಗಿ ಸೇವೆ ಸಲ್ಲಿಸಿರೋ ಪ್ರಭಾವಿ. ಹಾಗೇನೆ 2025ರಿಂದ ಇಲ್ಲಿ ತನಕ 9 ಸಲ ಬಿಹಾರದ ಮುಖ್ಯಮಂತ್ರಿಯಾಗಿ ಸುಮಾರು 18 ವರ್ಷ 4 ತಿಂಗಳ ಕಾಲ ಆಡಳಿತ ನಡೆಸಿರೋ ರಾಜಕೀಯ ಮುತ್ಸದ್ದಿ. ದೀರ್ಘಕಾಲ ಮುಖ್ಯಮಂತ್ರಿಯಾಗಿದ್ರೂ ಬಿಹಾರವನ್ನ ಉದ್ಧಾರ ಮಾಡಿದವರಲ್ಲ. ಆದ್ರೂ ಬಿಹಾರದಲ್ಲಿ ಆದಂಥ ವರ್ಚಸ್ಸು ಹೊಂದಿರೋ ಜನನಾಯಕ. ಇಂತಹ ನಾಯಕ ನಿತೀಶ್ರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ BJP ಯಾಕೆ ಘೋಷಣೆ ಮಾಡ್ತಾ ಇಲ್ಲ? ಅಂದ್ರೆ BJP ನಾಯಕರಿಗೆ Nitish Kumar ಅವರಿಗೆ ಮುಖ್ಯಮಂತ್ರಿ ಮಾಡೋ ಮನಸ್ಸಿಲ್ಲ ಅಂತಾನ? ಆದ್ರೂ ನಿತೀಶ್ ಮುಖ್ಯಮಂತ್ರಿಯಾಗಿದ್ರು, ಆಗಿದ್ದಾರೆ, ಹಾಗೆ ಉಳಿತಾರೆ ಅನ್ನೋ ಒಂದಷ್ಟು ಬಣ್ಣದ ಮಾತುಗಳನ್ನ ಆಡ್ತಿದ್ದಾರೆ. ಅಂದ್ರೆ ಗೆಲ್ಲೋದಕ್ಕೆ Nitish Kumar ಬೇಕು, ಗೆದ್ದ ಮೇಲೆ ಬೇಡ್ವಾ? ಇದನ್ನ ಕೂಡ BJP ಬಹಿರಂಗವಾಗಿ ಹೇಳ್ತಾ ಇಲ್ಲ. ಬಿಹಾರದಲ್ಲಿರೋ 36%ರಷ್ಟಿರುವಂತಹ IBC ಹಾಗೆ Nitish Kumar ಜಾತಿಯಾದ ಕುರ್ಮಿ ಕುಶ್ವಾಹ ಸಮುದಾಯ 7%ರಷ್ಟಿದ್ದು ಅದು BJPಯೊಂದಿಗಿಲ್ಲ. ಮಹಿಳೆಯರು ನಿತೀಶ್ ಪರವಾಗಿ, ಯುವಕರು JDU ಪರ ಇದ್ದಾರೆ. ಏಕಾಂಗಿಯಾಗಿ ಬಿಹಾರದಲ್ಲಿ ಗೆದ್ದು ಅಧಿಕಾರಕ್ಕೇರೋ ದಮ್ಮು ತಾಕತ್ತು BJPಗಿಲ್ಲ. ಸೊ ಅನಿವಾರ್ಯವಾಗಿ ಚುನಾವಣೆಯನ್ನ ಗೆಲ್ಲೋದಕ್ಕೆ ನಿತೀಶ್ ಜೊತೆ ಸೇರ್ಕೊಂಡು BJP ಕೈ ಜೋಡಿಸಿದೆ. ಇದ್ಬಿಟ್ರೆ ಬೇರೆ ವಿಧಿ ಇಲ್ಲ ಅಂತಾನು ಹೇಳಲಾಗ್ತಿದೆ. ಜೊತೆಗೆ ಇತ್ತೀಚೆಗೆ BJP ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ, ಹರಿಯಾಣ, ದೆಹಲಿಯಲ್ಲಿ ಮಾಡಿದ ರಾಜಕಾರಣವನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ನಿತೀಶ್ ಅವರನ್ನ BJP ಹೇಗ್ ನೋಡ್ತಾ ಇದೆ ಏನು ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಏಕನಾಥ್ ಶಿಂದೆ ನಾಯಕತ್ವದಲ್ಲಿ ಚುನಾವಣೆಯನ್ನ ಫೇಸ್ ಮಾಡಲಾಯಿತು. ಆದ್ರೆ ಗೆದ್ದ ಮೇಲೆ BJPಯ ದೇವೇಂದ್ರ ಫಡ್ನವೀಸ್ ಅವರನ್ನ ಸಿಎಂ ಅನ್ನಾಗಿ ಮಾಡಿದ್ರು. ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿದ್ದ ಶಿವರಾಜ್ ಸಿಂಗ್ ಚೌಹಾಣ್ ನಾಯಕತ್ವದಲ್ಲಿ ಚುನಾವಣೆ ನಡೆಸಲಾಯಿತು. ಆದ್ರೆ ಗೆದ್ದ ಮೇಲೆ ಮೋಹನ್ ಯಾದವ್ ಮುಖ್ಯಮಂತ್ರಿಯಾದ್ರು. ರಾಜಸ್ಥಾನ, ಹರಿಯಾಣ ಹಾಗೆ ದೆಹಲಿಯಲ್ಲಿ ಹೊಸ ಮುಖಗಳಿಗೆ ಮಣೆ ಹಾಕಲಾಯಿತು. ಇದು BJPಯ ಒಂದಷ್ಟು ಲೆಕ್ಕಾಚಾರದ ರಾಜಕಾರಣ. ಇದು ನಿತೀಶ್ ಕುಮಾರ್ಗೂ ಗೊತ್ತಿದೆ, ಗೊತ್ತಿಲ್ಲ ಅಂತೇನಿಲ್ಲ. ಆದ್ರೆ ನಿತೀಶ್ ಗೆದ್ರೂ ಸೋತ್ರು ಈ ಚುನಾವಣೆಯೇ ಅಂತಿಮ ಅನ್ನೋದಂತೂ ಸ್ಪಷ್ಟ. ಅದನ್ನ BJP ಬರೆಯುತ್ತಾ ಅಥವಾ ಆ ಸಂದರ್ಭವೇ ಅದಕ್ಕೆ ಉತ್ತರ ಕೊಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನೊಂದು ಕಡೆಯಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆಯ ನಂತರ ಉಪಮುಖ್ಯಮಂತ್ರಿ ಮಾಜಿ BJP ರಾಜ್ಯಾಧ್ಯಕ್ಷ ಸಾಮ್ರಾಟ್ ಚೌಧರಿಯನ್ನ ಪ್ರಧಾನಿ ನರೇಂದ್ರ ಮೋದಿಯವರು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ತಾರೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಒಂದು ಹೇಳಿಕೆ ಕೊಡೋ ಮೂಲಕ Nitish Kumar ಸಿಎಂ ಆಗಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ರ ಅಂತಾನು ಅನ್ಸುತ್ತೆ. ಚೌಧರಿ BJP ಅಭ್ಯರ್ಥಿಯಾಗಿರೋ ಮುಂಗೇರ್ ಜಿಲ್ಲೆಯ ತಾರಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಅಮಿತ್ ಶಾ ಈ ಹೇಳಿಕೆಯನ್ನ ಕೊಟ್ಟಿದ್ದು. ಸಾಮ್ರಾಟ್ ಚೌಧರಿ ತಮ್ಮ ಭಾಷಣದಲ್ಲಿ ಹೇಳಿದ ಹಾಗೆ ಅವರು ಇಲ್ಲೇ ಹುಟ್ಟಿದ್ದಾರೆ, ಈ ಕ್ಷೇತ್ರವನ್ನ ಸಾಮ್ರಾಟ್ ಚೌಧರಿ ಅವರಿಗೆ ಬಿಟ್ಕೊಡ್ಬೇಕು ಅಂತ JDU ಹಾಲಿ ಶಾಸಕ ರಾಜೀವ್ ಸಿಂಗ್ ಅವರಿಗೆ ಮನವೊಲಿಸಿದ್ವಿ. ತಮ್ಮ ಕ್ಷೇತ್ರದ ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ತಾರಾಪುರ ಮತ್ತಿತರ ಕಡೆಗಳ ಜನರು ಮನವಿ ಮಾಡಿಕೊಂಡಿದ್ದಾರೆ. ನಿಮ್ಮ ಶಾಸಕರು ರೆಡಿಮೇಡ್ ಉಪಮುಖ್ಯಮಂತ್ರಿ ಅಂತ ಹೇಳಿದ್ರು. ಸೊ ದಯವಿಟ್ಟು ಅವರಿಗೆ ಮತ ಕೊಟ್ಟು ಗೆಲ್ಲಿಸಿ, ಮುಂದಿನ ದಿನಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ದೊಡ್ಡ ವ್ಯಕ್ತಿ ಮಾಡ್ತಾರೆ ಅಂತ ಅಮಿತ್ ಶಾ ಅವರು ಹೇಳಿದ್ರು. ಸೊ ಚುನಾವಣೆ ನಡೀತಾ ಇರೋ ಬಿಹಾರದಲ್ಲಿ NDA ಈ ಸಲ Nitish Kumar ಅವರನ್ನ ಸಿಎಂ ಮಾಡೋದಿಲ್ಲ, BJP ಪಕ್ಷದವರನ್ನ ಸಿಎಂ ಮಾಡುತ್ತೆ ಅಂತಾನೆ ಪ್ರತಿಪಕ್ಷಗಳು ಕೂಡ ಹೇಳ್ಕೊಳ್ತಾ ಇವೆ. ಅಮಿತ್ ಶಾ ಕೊಟ್ಟಿರೋ ಹೇಳಿಕೆ ಕೂಡ ಇದಕ್ಕೆ ಒಂದಷ್ಟು ರೆಕ್ಕೆ ಪುಕ್ಕ ಬಂದ್ ಹಾಗೆ ಮಾಡುತ್ತೆ. ಇನ್ನು ಹೇಳಿ ಕೇಳಿ ಬಿಹಾರ ದೇಶದ ಹಿಂದಿ ಹಾರ್ಟ್ ಲ್ಯಾಂಡ್ ಆಗಿದ್ದು ಇಲ್ಲಿ ತನಕ BJP ಮುಖ್ಯಮಂತ್ರಿ ಆಗಿಲ್ಲ. ಈ ಹಿಂದೆ JDU ಜೊತೆಗೆ ಪ್ರಮುಖ ವಿರೋಧ ಪಕ್ಷವಾದ ರಾಷ್ಟ್ರೀಯ ಜನತಾ ದಳದಲ್ಲಿದ್ದ ಸಾಮ್ರಾಟ್ ಚೌಧರಿ ದಶಕದ ಹಿಂದೆ BJP ಗೆ ಸೇರಿದಾಗ್ಲಿಂದ ಪಕ್ಷ ಗಣನೀಯ ಪ್ರಮಾಣದಲ್ಲಿ ಚೇತರಿಕೆಯನ್ನ ಕಂಡಿದೆ. ಬಹುಪಾಲು RJD ಬೆಂಬಲಿಗರಾದ ಯಾದವರ ನಂತರ ಒಬಿಸಿಗಳಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರೋ ಕುಶ್ವಾಹ ಸಮುದಾಯವನ್ನ ಸೆಳೆಯುವಲ್ಲಿ ಚೌಧರಿ BJP ಗೆ ಪ್ರಮುಖರಾಗಿದ್ದಾರೆ. ಚೌಧರಿ ಪ್ರಸ್ತುತ ವಿಧಾನ ಪರಿಷತ್ನ ಸದಸ್ಯರಾಗಿದ್ದು ದಶಕದ ನಂತರ ನೇರ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಸೊ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ JDU ನಾಯಕ Nitish Kumar ಅವರನ್ನ BJP ದೋಣಿ ರೀತಿಯಲ್ಲಿ ಬಳಸ್ಕೊಳ್ತಾ ಇದೆ. ಚುನಾವಣೆ ಮುಗಿದ ಮೇಲೆ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋದಕ್ಕೆ ಬಿಡೋದಿಲ್ಲ ಅಂತ ಸಮಾಜವಾದಿ ಪಕ್ಷದ ಅಧ್ಯಕ್ಷ Akhilesh Yadav ಅವರು ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ. BJP ಖಂಡಿತವಾಗಿ ನಿತೀಶ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡೋಕ್ ಚಾನ್ಸೇ ಇಲ್ಲ. ಇದನ್ನ ಯಾವ ಆಧಾರದಲ್ಲಿ ಹೇಳ್ತಿದ್ದಾರೆ ಅಂದ್ರೆ ಮಹಾರಾಷ್ಟ್ರ ಹಾಗೆ ಇತರ ರಾಜ್ಯಗಳಲ್ಲಾಗಿರೋದನ್ನ ಗಮನಿಸಿ. ಚುನಾವಣೆಗೂ ಮುನ್ನ ಘೋಷಿಸಿದ ಮುಖ್ಯಮಂತ್ರಿ ಅಭ್ಯರ್ಥಿ ಹಾಗೆ ಹುದ್ದೆಗೆ ಇರೋ ವ್ಯಕ್ತಿ ಬೇರೆನೇ ಆಗಿರ್ತಾರೆ, ಅದೇ ಬಿಹಾರದಲ್ಲೂ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನಿಜಕ್ಕೂ ಹಾಗಾಗತ್ತಾ ಗೊತ್ತಿಲ್ಲ. ಆದ್ರೆ ಬಿಹಾರ ರಾಜಕೀಯದಲ್ಲಿ Nitish Kumar ಒಂದು ಅಳಿಸಲಾಗದ ಹೆಸರು ಅಂತ ಹೇಳ್ಬೋದು. ಆದ್ರೆ ಅವರ ಚುನಾವಣಾ ಇತಿಹಾಸವನ್ನ ನೋಡ್ಬಿಟ್ರೆ ಎಲ್ರಿಗೂ ಆಶ್ಚರ್ಯ ಅನ್ಸುತ್ತೆ. ವಿಧಾನಸಭೆಗೆ ಸ್ಪರ್ಧಿಸದೆ ದೀರ್ಘಕಾಲೀನ ಸಿಎಂ ಆಗಿರೋ ಹೆಗ್ಗಳಿಕೆ ಅವರದ್ದು. ಸುಮಾರು 4 ದಶಕಗಳಿಂದ ಅಂದ್ರೆ 1985ರ ನಂತರ ಅವರು ಒಂದೇ ಒಂದು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸ್ಪರ್ಧಿಸಿ ಗೆದ್ದಿಲ್ಲ. ಆದ್ರೂ ಅವರು ಬಿಹಾರದ ಮುಖ್ಯಮಂತ್ರಿ ಪಟ್ಟವನ್ನ ಪದೇ ಪದೇ ಅಲಂಕರಿಸ್ತಾ ಇದ್ದಾರೆ. ಸಿಎಂ ಆಗೋದಕ್ಕೆ ಅವರು ವಿಧಾನ ಪರಿಷತ್ತನ್ನ ಆಯ್ಕೆ ಮಾಡಿಕೊಂಡಿದ್ದು ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸೋ ಗೋಜಿಗೆ ಹೋಗಿಲ್ಲ. ಆದ್ರೆ ಇಲ್ಲಿ ತನಕ Nitish Kumar 9 ಸಲ ಸಿಎಂ ಆಗಿದ್ದಾರೆ. Nitish Kumar ಅವರು 1977, 1980 ಹಾಗೆ 1985ರಲ್ಲಿ ಸತತವಾಗಿ 3 ವಿಧಾನಸಭಾ ಚುನಾವಣೆಗಳಲ್ಲಿ ಸ್ಪರ್ಧಿಸಿದ್ರು.
ಆದರೆ ಅದರಲ್ಲಿ ಗೆಲುವು ಕಂಡಿದ್ದು 1985ರಲ್ಲಿ ಮಾತ್ರ. ಆ ಗೆಲುವಿನ ನಂತರ ಅವರು ಇನ್ಯಾವತ್ತೂ ಬಿಹಾರ ವಿಧಾನಸಭೆಯ ಸದಸ್ಯರಾಗಿ ನೇರ ಚುನಾವಣೆ ಮೂಲಕ ಆಯ್ಕೆಯಾಗಲೇ ಇಲ್ಲ. 1995ರಲ್ಲಿ ಹರ್ನೌತ್ ಕ್ಷೇತ್ರದಿಂದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರು ಕೂಡ ಲೋಕಸಭಾ ಸಂಸದರಾಗಿ ಮುಂದುವರಿಯೋದಕ್ಕೆ ನಿರ್ಧಾರ ಮಾಡಿದ್ದಕ್ಕೆ ಶಾಸಕ ಸ್ಥಾನವನ್ನ ಉಳಿಸ್ಕೊಳ್ಳೋ ಪ್ರಮೇಯಕ್ಕೆ ಹೋಗಲಿಲ್ಲ. ಸೊ ಇದು ನಿತೀಶ್ ಅವರ ರಾಜಕೀಯದ ಇತಿಹಾಸ ಅಂತ ಹೇಳೋದಾದ್ರೆ ಈಗಿನ ಲೆಕ್ಕನೇ ಬೇರೆ ಆಗಬಹುದು. ಯಾಕಂದ್ರೆ BJP ಎಲ್ಲೂ ಕೂಡ ನಿತೀಶ್ ಅವರನ್ನ ಸಿಎಂ ಮಾಡ್ತೀನಿ ಅಂತ ನೇರವಾಗಿ ಹೇಳ್ತಾ ಇಲ್ಲ, ಅವರನ್ನ ಮುಂದೆ ಇಟ್ಕೊಂಡು ಎಲೆಕ್ಷನ್ ಅನ್ನ ಫೇಸ್ ಮಾಡ್ತಾ ಇದೆ. ಸೊ ಒಂದ್ ವೇಳೆ NDA ಗೆದ್ರೆ ನಿಜಕ್ಕೂ Nitish Kumar ಮತ್ತೆ ಸಿಎಂ ಆಗ್ತಾರಾ, ಅಥವಾ ಬೇರೆಯವರಿಗೆ ಆ ಸ್ಥಾನವನ್ನ ಕೊಡೋದಕ್ಕೆ BJP ಪ್ಲಾನ್ ಮಾಡ್ತಾ ಇದೆಯಾ? ಕಾದು ನೋಡೋಣ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸ್ಬೋದು.